ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಬೆಳಗ್ಗೆಯಿಂದೇ ನನ್ನ ಹಸ್ಬೆಂಡ್ ಆಲ್ರೆಡಿ ಡ್ಯೂಟಿಗೆ ಹೋಗಿದ್ದರು. ಟೈಮ್ ಬಂದು 8:15, 8:13 ಆಗೋಗಿದೆ. ಸೊ ಅಷ್ಟು ಟೈಮ್ ಆದ್ರೂ ಹಕ್ಕಿಗಳು ಚಿಲಿಪಿಲಿ ಕೇಳೋಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ವ್ಯಾಲ್ಯೂಮ್ನ ಮ್ಯೂಟ್ ಮಾಡಿಲ್ಲ, ಅದಾಗೆ ಬಿಟ್ಟಿದ್ದೀನಿ. ಇನ್ನಾಗೆ ಸುತ್ತ ಒಂದು ಸರೌಂಡಿಂಗ್ ಒಂದು ವ್ಯೂ ತಗೊತಾ ಇದ್ದೆ. ಅಂಜಲಿ ವೀಡಿಯೋ ಮಾಡ್ತಿದ್ದೀನಿ ನೋಡಿ, ಆಂಟಿ ವೀಡಿಯೋ ಬನಾಯಿ ಅಂದ್ಲು. ಹ್ಞೂ ಕಣೆ ಆಯ್ ಮಾಡಿ ಅಂದೆ. ಅವಳಿಗೆ ಅರ್ಥ ಆಗಿಲ್ಲ. ಸೊ ಹಂಗಾಗಿ ನಗಾಡ್ಕೊಂಡು ಹಾಗೆ ಅವಳು ಒಳಗೆ ಹೋದ್ಲು. ನೀರು ನೆನ್ನೆ ಎಲ್ಲ ಬರ್ತಿರ್ಲಿಲ್ಲ, ಸೊ ಇವತ್ತು ಬಿಟ್ಟಿದ್ದಾರೆ ನೀರು. ಹಂಗಾಗಿ ಅವಳು ಕೂಡ ಬಟ್ಟೆ ಎಲ್ಲ ಒಗೆಯೋಣ ಅಂತೇಳಿ ನಲ್ಲಿ ಹತ್ರ ಎಲ್ಲ ಬಟ್ಟೆ ತಗೊಂಡೋಗಿ ಹಾಕ್ತಾಯಿದ್ಲು. ಇನ್ನಾಗೆ ಆ ದಾರ ತೋರಿಸಿದ್ನಲ್ಲ, ನನ್ನ ಮಗ ಬ್ಯಾಟು ಬಾಲ್ ಆಡೋಕ್ಕೆ, ಕ್ರಿಕೆಟ್ ಆಡೋಕ್ಕೆ ಆ ರೀತಿ ಕಟ್ಟಿಸ್ಕೊಂಡಿದ್ದಾನೆ. ಆ ಬಟ್ಟೆ ಇದೆಯಲ್ಲ, ಸೊ ಆ ಬಟ್ಟೆ ಒಳಗೆ ಬಾಲ್ ಹಾಕಿ ಬ್ಯಾಟಲ್ಲಿ ಹೊಡ್ಕೊಂಡು ಮುಂದೆಗಡೆ ಆಡ್ತಾನೆ. ಸೊ ಬಿಸಿಲಲ್ಲಿ ತಿರುಗ್ತಾನಲ್ಲ ಅಂತೇಳಿ ಈ ರೀತಿ ಮೆಥಡ್ ಮಾಡಿಕೊಟ್ಟಿದ್ದೀನಿ. ಇನ್ನು ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಸೊ ನೆನ್ನೆ ಎಲ್ಲ ನೀರು ಬಿಟ್ಟಿರಲಿಲ್ಲ, ಪೈಪು ಅವಾಗವಾಗ ಒಡೆದೋಗ್ತಾ ಇರುತ್ತಲ್ಲ, ಸೊ ಹಂಗಾಗಿ ನೀರು ಬಿಟ್ಟಿರಲಿಲ್ಲ. ಇವತ್ತು ಬಿಟ್ಟಿದ್ರು. ಸೊ ಹಿಡಿಯೋಣ ಅಂತ ಎಲ್ಲನೂ ಅಂಡೆ ಎಲ್ಲ ತೊಳಿತಾ ಇದ್ದೆ. ಅಂಡೆಲಿ ನೀರಿರಲಿಲ್ಲ, ಹಂಗಾಗಿ ತೊಳೆದೆ. ನೀರಿದ್ದಿದ್ರೆ ತೊಳಿತಿರ್ಲಿಲ್ಲ. ಸೊ ತೊಳೆದ್ಬಿಟ್ಟೆ. ಬಟ್ ನೀರು ಮಾತ್ರ ಸಿಕ್ಕಾಪಟ್ಟೆ ಗಲೀಜು ಬರ್ತಾಯಿತ್ತು. ಸರಿ ಮಾಡಬೇಕಲ್ಲ, ಸೊ ಅವರೂ ಕೂಡ ಹಂಗಾಗಿ ಲೇಟ್ ಆಗ್ತಾ ಇರುತ್ತೆ. ಒನ್ ಡೇ ನೀರೇ ಬಿಡಲ್ಲ, ಇಲ್ಲ ಅಪ್ಪಿತಪ್ಪಿ ಬಿಟ್ಟರು ಅಂದರೆ ನೀರು ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ಕ್ಲಿಯಾರಿಟಿ ಬರೋಲ್ಲ, ಗಲೀಜಾಗಿ ಬರುತ್ತೆ. ಅದೊಂದು ದಿನ ವೆಯ್ಟ್ ಮಾಡಬೇಕಾಗತ್ತೆ. ನಾನು ಆ್ಯಕ್ಚುಲಿ ಅಂಡೆ ತೊಳೆಯೋಕೆ ಹೋಗ್ತಿರ್ಲಿಲ್ಲ, ಯಾಕೆಂದರೆ ನೀರಿರಲಿಲ್ಲ. ನೆನ್ನೆ ಎಲ್ಲ ಅಡುಗೆ ಎಲ್ಲ ಮಾಡಿ ಸ್ವಲ್ಪ ಅಕ್ಕಿ ಎಲ್ಲ ತೊಳೆದು ನೀರೆಲ್ಲ ಖಾಲಿಯಾಗಿತ್ತು. ಸೊ ಹಂಗಾಗಿ ನೀರು ಹಿಡಿದ್ಬಿಡೋಣ, ಅಂಡೆಲ್ಲೂ ಕಡಿಮೆ ಇದೆ ಅಂತೇಳಿ ನೀರು ಹಿಡಿಯೋಕೆ ಬಂದೆ. ನಿಮಗೆ ಕಾಣ್ತಾ ಇರ್ಬೋದು ಅಂದ್ಕೊತೀನಿ, ಆ ಬಕೆಟಲ್ಲಿ ಎಷ್ಟು ಗಲೀಜಿದೆ ನೀರು. ಸಿಕ್ಕಾಪಟ್ಟೆ ಗಲೀಜು ಬರ್ತಾಯಿತ್ತಂದರೆ ಈಗ ಒಡೆದೋಗಿರುತ್ತಲ್ಲ ಪೈಪು, ಸೊ ಅದರೊಳಗೆ ಮಣ್ಣೆಲ್ಲ ಸೇರಿಕೊಂಡಿರುತ್ತೆ ಏನೋ, ಹಂಗಾಗಿ ಗಲೀಜು ಜಾಸ್ತಿ ಇರುತ್ತೆ. ಸೊ ಆಮೇಲೆ ಮತ್ತೆ ಅದನ್ನು ಡ್ರಮ್ಮಿನ ನೀರಲ್ಲಿ ಮತ್ತೆ ಇನ್ನೊಂದು ಸಲ ನೀಟಾಗಿ ಎಲ್ಲನೂ ಮತ್ತೆ ತೊಳ್ಕೊಂಡು ಎತ್ತಿಟ್ಟೆ. ನೀಟಾಗಿ ನೀರೇನು ನೀಟಾಗಿ ಕ್ಲಿಯರಾಗಿ ಇನ್ನೂ ಬಂದಿರಲಿಲ್ಲ. ಸೊ ಹಂಗಾಗಿ ತೆಗ್ದಿಟ್ಟೆ. ನೀರು ಬಂದು ನೀಟಾಗಿ ಬಂದಮೇಲೆ ಹಿಡ್ದಿಡ್ತೀನಿ. ಇನ್ನು ಹಾಗೆ ಇವತ್ತಿನ ರಂಗೋಲಿ ಹೇಗಿತ್ತು ಅಂತೇಳಿ ನೋಡ್ಕೊಂಬಂದ್ಬಿಡಿ.
ಇನ್ನು ಹಾಗೆ ಸಂಜೆ ನನ್ನ ಹಸ್ಬೆಂಡು ಇದಿಂತ ಮಿರ್ಚಿ ಬಜ್ಜಿ ಬೇಕಂತ ಅಂತ ಅಂದರು. ಸೊ ಹಂಗಾಗಿ ಆಗಲೇ ತುಂಬ ದಿವಸ ಆಗಿತ್ತು, ಮಾಡೇ ಇರಲಿಲ್ಲ. ಸೊ ಕೇಳಿದ ಅವ್ರು ಯಾವಾಗಲೂ ಅಪರೂಪಕ್ಕೆ ಕೇಳ್ತಾರೆ, ಯಾವಾಗಲೂ ಕೇಳಲ್ಲ. ಅವ್ರು ಕೇಳಿದಾಗ ನಾನು ಇಲ್ಲ ಅನ್ನೋಕ್ಕೆ ಹೋಗಲ್ಲ, ಸೊ ಮಾಡಿಕೊಟ್ಬಿಡ್ತೀನಿ. ಯಾವಾಗಲೂ ಕೇಳೋದಾದರೆ ಏನಪ್ಪ ಯಾವಾಗಲೂ ಕೇಳ್ತಾರೆ ನನ್ನ ಇವರು, ವೆರೈಟಿ ವೆರೈಟಿಗೆ ಮಾಡಿಕೊಡ್ಬೇಕು ಅನ್ನೋ ಟೆನ್ಷನ್ ಏನಿಲ್ಲ. ಯಾಕೆಂದರೆ ನನ್ನ ಹಸ್ಬೆಂಡ್ ಪಾಪ ಏನೇನು ಕೇಳಲ್ಲ. ಯಾವಾಗಲಾದ್ರು ರೇರಾಗಿ ಕೇಳಿದಾಗ ಇಲ್ಲ ಅಂದಂಗೆ ಮಾಡಿಕೊಟ್ಬಿಡ್ತೀನಿ. ಸೊ ಹಂಗಾಗಿ ನಿಮಗೂ ತೋರಿಸೋಣ ಅಂತ. ಇದು ಮಿರ್ಚಿ ಬಜ್ಜಿನೇ. ಸೊ ನಾನು ಮಾಡೋ ಸ್ಟೈಲಲ್ಲಿ ಇದು double fry mirchi bajji ಅಂತೇಳಿ ನಾನು ಮಾಡ್ತಾಯಿರೋದು. ಸೊ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಇನ್ನು ಹಾಗೆ ನಾವು ಯಾವಾಗಲೂ ಯೂಸ್ ಮಾಡೋದು ಗಣೇಶ ಕಡಲೆ ಹಿಟ್ಟನ್ನೇ. ತುಂಬ ಚೆನ್ನಾಗಿ ಬರುತ್ತೆ ಕ್ವಾಲಿಟಿ. ಸೊ ಅಲ್ಲದೆ ಬೋಂಡಾಗಳು ಅಂದರೆ ಬೋಂಡ ಬಜ್ಜಿ ಈ ಥರದ್ದೆಲ್ಲನೂ ತುಂಬ ಚೆನ್ನಾಗಾಗುತ್ತೆ. ಸೊ ಹಂಗಾಗಿ ನಾವು ಯಾವಾಗಲೂ ಅದನ್ನೇ ಪ್ರಿಫರ್ ಮಾಡೋದು. ಇನ್ನು ಹಾಗೇ ನಾನು ಮೀಶೋದಿಂದ ಮಸಾಲೆ ಡಬ್ಬಿ ಎಲ್ಲ ತರಿಸಿದ್ದೆ ಅಂದ್ನಲ್ಲ, ಸೊ ಅದ್ರಲ್ಲಿ ಒಂದ್ರಲ್ಲಿ ಉಪ್ಪು ಹಾಕಿ ಇಟ್ಕೊಂಡಿದ್ದೆ. ಇನ್ನು ಹಾಗೆ ಇನ್ನೂ ಎರಡು ಡಬ್ಬಿ ಎಲ್ಲ ಏನು ಹಾಕಲಿ ಅನ್ನೋ ಐಡಿಯಾ ಏನೂ ಇರಲಿಲ್ಲ. ಸೊ ಹಂಗಾಗಿ ಅದೆರಡು ಡಬ್ಬಿ ಖಾಲಿ ಇತ್ತಲ್ಲ, ಮಿರ್ಚಿ ಪೌಡ್ರ್ ಹಾಕೋಬಿಡೋಣ ಅದಕ್ಕೆ, ಮತ್ತು ಇನ್ನೊಂದಕ್ಕೆ ಯೆಲ್ಲೋ ಪೌಡ್ರ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಅಂದರೆ ಅರಿಶಿನ ಪುಡಿ ಹಾಕ್ಕೊಬಿಡೋಣ ಚೆನ್ನಾಗಿರುತ್ತೆ ಅಂತೇಳಿ ಅದೊಂದು ಯಾವಾಗಲೂ ಖಾಲಿ ಇರುತ್ತೆ. ಯಾಕಂದರೆ ಉಪ್ಪಿನ ಡಬ್ಬ ಹಾಲ್ ರೂಮಲ್ಲಿ ಇಟ್ಕೊಂಡಿರ್ತೀನಿ. ಇನ್ನು ಇದನ್ನು ಅಡುಗೆ ಮನೆಯಲ್ಲೇ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮುಂದೊಂದು ದಿನ ನೋಡೋಣ, ಅಕಸ್ಮಾತ್ ಏನಾದರೂ ಡೈನಿಂಗ್ ಟೇಬಲ್ ಆ ಥರದ್ದು ಏನಾದ್ರು ಆರ್ಗನೈಸ್ ಮಾಡ್ಕೊಂಡ್ವಿ ಅಂತ ಅಂದರೆ ಆವಾಗ ಮೂರೂ ಒಟ್ಟಿಗೆ ಇಟ್ಟರಾಯ್ತು ಅಂತೇಳಿ ಈಗ ಸದ್ಯಕ್ಕೆ ಇಲ್ಲಿ ಅಂತೇಳಿ ಇದನ್ನು ಎಲ್ಲ ಫಿಲ್ ಮಾಡ್ಕೊತಾ ಇದ್ದೆ. ಇನ್ನು ಹಾಗೆ ಕಡಲೆ ಹಿಟ್ಟು ಕೂಡ ಖಾಲಿಯಾಗಿತ್ತು. ಖಾಲಿ ಅಂದರೆ ಮನೇಲಿ ನಾನು ಎಕ್ಸ್ಟ್ರಾ ಒಂದು ಬಕೆಟ್ನಲ್ಲಿ ಆ ಎಕ್ಸ್ಟ್ರಾ ಸಾಮಾನ್ಸ್ ಎಲ್ಲನೂ ತುಂಬಿಟ್ಕೊಂಡಿರ್ತೀನಿ. ಅಂದರೆ ಈಗ ಫಸ್ಟು ತಂದು ಇಟ್ಕೊಂಡಿರ್ತೀವ, ಅದು ಡಬ್ಬಿಲಿ ಇರುತ್ತಲ್ಲ, ಸೊ ಅದು ಖಾಲಿ ಆಗೋವರೆಗೂ ನಾನು ಯೂಸ್ ಮಾಡೋಕ್ಕೆ ಹೋಗಲ್ಲ. ಇನ್ನು ಅದನ್ನು ಬಕೆಟಲ್ಲಿ ಇಟ್ಕೊಂಡಿರ್ತೀನಿ. ಸೊ ಇನ್ನು ಡಬ್ಬಿಲಿ ಖಾಲಿಯಾಗಿತ್ತು, ಹಂಗಾಗಿ ಅದನ್ನು ಫಿಲ್ ಮಾಡ್ಕೊಂಬಿಡೋಣ ಅಂತೇಳಿ ಕಡಲೆ ಹಿಟ್ಟು ಕೂಡ ಹಾಗೆ ಫಿಲ್ ಮಾಡಿಕೊಂಡೆ. ಇನ್ನು ಇದು ಮಸಾಲೆ ಡಬ್ಬಿಗಳೆಲ್ಲ ಇತ್ತಲ್ಲ, ಅಂದರೆ ಟೈಮ್ ಆಗಿರಲಿಲ್ಲ, ಇಲ್ಲಾಂದರೆ ನಾನು ಇದನ್ನು ಕೂಡ ಬೇಗ ರೆಡಿ ಮಾಡ್ಕೊತಿದ್ದೆ. ಸೊ ಈಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಆ ಫಂಕ್ಷನ್ ಈ ಫಂಕ್ಷನ್ ಅಂತ ಸಣ್ಣ ಪುಟ್ಟ ಹೋಗ್ತಾ ಇರ್ತೀನ. ಸೊ ಹಂಗಾಗಿ ಈ ಬಿಸಿಲಲ್ಲಿ ಅಲ್ಲಿಂದ ಅಲ್ಲಿಗೆಲ್ಲ ಹೋಗಿ ಬಂದಮೇಲೆ ಮನೇಲಿ ಏನು ಮಾಡೋಕೆ ಮೂಡೇ ಬರೋಲ್ಲ. ಸೊ ಬಿಸಿಲಲ್ಲಿ ಬಂದಿರ್ತೀವಲ್ಲ, ಅಲ್ಲದೆ ನಾವೀಗ ಮೊನ್ನೆ ಟ್ರಿಪ್ಪಿಗೆಲ್ಲ ಹೋಗಿ ಬಂದಮೇಲೂ ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು. ಸೊ ಹಂಗಾಗಿ ನಾನು ಯಾವ ಕೆಲಸನೂ ಮಾಡ್ಲಿಕ್ಕೆ ಹೋಗಲಿಲ್ಲ. ಇನ್ನು ಹಾಗೆಯೇ ಇನ್ನು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಸೊ ಸೋಮವಾರದಿಂದ ಪರವಾಗಿಲ್ಲ ಅಂತ ಅನ್ನಿಸ್ತು. ಆವಾಗಿಂದ ನನ್ನ ಕೆಲಸಗಳ್ನು ಮಾಡ್ಕೊಂಡೆ, ವೀಡಿಯೋಗಳ್ನು ಹಾಕೋಕ್ಕೆ ಶುರು ಮಾಡಿದೆ. ನಾನು ಮಧ್ಯೆ ಮಧ್ಯೆ ಸೊ ವೀಡಿಯೋಗಳನ್ನ ಮಿಸ್ ಮಾಡಿದ್ದೀನಿ. ಈಗಲೂ ಇನ್ನು ಮುಂದಕ್ಕೂ ಅಷ್ಟೇ, ದಯವಿಟ್ಟು ತಪ್ಪಾಗಿ ಭಾವಿಸ್ಬೇಡಿ. ಕೆಲವೊಂದು ಟೈಮು ಕಂಟೆಂಟ್ಗಳು ಸಿಗ್ತಾಯಿಲ್ಲ. ಸೊ ಒಳ್ಳೆ ಕಂಟೆಂಟ್ ಕೊಡಬೇಕು ಅನ್ನೋದು ನನಗೂ ಆಸೆ. ಸೊ ಹಂಗಾಗಿ ಯಾವ್ಯಾವುದೋ ಕಂಟೆಂಟ್ ಕೊಡೋಕ್ಕೆ ನನಗೂ ಇಷ್ಟ ಇಲ್ಲ. ಕಂಟೆಂಟ್ಗಳು ಸಿಕ್ಕಿದಾಗ ವೀಡಿಯೋ ಹಾಕಿದ್ರಾಯ್ತು ಅಂತೇಳಿ ಒಂದೊಂದು ದಿನ ಗ್ಯಾಪ್ ತೊಗೊತೀನಿ ಅಷ್ಟೇ. ಇನ್ನು ಕಂಟಿನ್ಯೂಸ್ ಆಗಿರುತ್ತೆ ಕಂಟೆಂಟು ಏನಾದರೂ ಸಿಕ್ತು ಅಂದರೆ ಹಾಕ್ತಾ ಇರ್ತೀನಿ. ಆ ಕಂಟೆಂಟ್ ಇಲ್ಲ ಅಂದರೆ ಮಾತ್ರ ಮಿಸ್ ಆಗುತ್ತೆ ಅಷ್ಟೇ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ಇನ್ನು ಹಾಗೆ ಈ ಮಿರ್ಚಿ ಬಾಕ್ಸ್ನಲ್ಲಿ ಸಾರಿ ಡಬ್ಬಿನಲ್ಲಿ 3 ಸ್ಟೆಪ್ಪು ಹೋಲ್ ಇರುತ್ತೆ. ಅಂದರೆ ಸ್ಮಾಲು 3 ಡಾಟಲ್ಲಿ ಸಣ್ಣ ಸಣ್ಣ ಹೋಲು, ಹಾಗೆ ಬಿಗ್ ಡಾಟಲ್ಲಿ ಸಣ್ಣ ಸಣ್ಣ ಹೋಲು, ಹಾಗೆ ದೊಡ್ಡದೊಂದು. ಸೊ ಹಂಗಾಗಿ ನಿಮಗೂ ತೋರ್ಸೋಣ ಅಂತ. ಕ್ವಾಲಿಟಿ ಮಾತ್ರ ಸೂಪರ್ಬಾಗಿದೆ. ಇದರ ಲಿಂಕು ಕೂಡ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಇದೆ ಡಿಸ್ಕ್ರಿಪ್ಷನಲ್ಲಿ, ಯಾರು ಬೈ ಮಾಡೋದಿದ್ರೆ ಮಾಡ್ಬೋದು. ಇದು ನಾನು ಜಸ್ಟು 3 ಡಬ್ಬಿ ಇರೋದು ಮಾತ್ರ ತರಿಸ್ಕೊಂಡಿದ್ದೀನಿ. ಇದರದ್ದೇ ತುಂಬ ಡಬ್ಬಿಗಳಿರೋದು ಸೆಟ್ಟು ಇದೆ. ನಿಮಗೆ ಬೇಕು ಅಂದರೆ ನೀವು ಬೇಕಾದ್ರೆ ಬೈ ಮಾಡ್ಬೋದು. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ಬಾಗಿದೆ. ಇನ್ನು ಹಾಗೆ ಮಿರ್ಚಿ ಬಜ್ಜಿ, double fry mirchi ಬಜ್ಜಿಗೆ ಕಡಲೆ ಹಿಟ್ಟು, ಹಾಗೆಯೇ ಒಂದು 2 ಸ್ಪೂನಷ್ಟು, 2 ಸ್ಪೂನು ಅಲ್ಲ, ಜಸ್ಟ್ 1 ಸ್ಪೂನಷ್ಟೇ ಮೆಣಸಿನ ಪುಡಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ ಇದಿಷ್ಟನ್ನು ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅಕ್ಕಿ ಹಿಟ್ಟು ಅವೈಲೇಬಲ್ ಇರಲಿಲ್ಲ ನನ್ನ ಹತ್ರ. ಸೊ ಹಂಗಾಗಿ ನಾನು ಅದನ್ನೇನು ಯೂಸ್ ಮಾಡ್ತಿಲ್ಲ. ಸೊ ಅಕ್ಕಿ ನಿಮ್ಮ ಹತ್ರ ಇತ್ತು ಅಂದರೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಸೊ ಇನ್ನು ಅದನ್ನು ಇಲ್ಲೇ ಪ್ಲೇಸ್ ಮಾಡಿಕೊಂಡೆ. ನೋಡೋಣ ನೆಕ್ಸ್ಟ್ ಏನಾದರೂ ನಾನು ಹೇಳಿದ್ನಲ್ಲ ಆ ರೀತಿ ಆದರೆ ಅದನ್ನು ಮೂರೂ ಒಟ್ಟಿಗೆ ಇಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಹಾಗೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೊಬೇಕು. ಒಂದು ಚೂರು ಗಂಟಿರಬಾರ್ದು, ಆ ರೀತಿ ಬೀಟ್ ಮಾಡಿಕೊಂಡು ಕಲಿಸ್ಕೋಬೇಕು. ಇನ್ನು ಹಾಗೆ ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಅಂದರೆ ಬೋಂಡ ಸ್ವಲ್ಪ ಸಾಫ್ಟ್ ಒಂದು ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಗಂಟು ಇಲ್ಲದೆ ಇರೋ ರೀತಿ ನೀಟಾಗಿ ಬೀಟ್ ಮಾಡ್ಕೋಬೇಕು. ಏನಂದರೆ ತೀರಾ ಗಟ್ಟಿಗೂ ಇರಬಾರ್ದು, ತೀರಾ ತೆಳುವಾಗೂ ಇರಬಾರ್ದು. ನೋಡಿ ಈ ಹದದಲ್ಲಿ ಇರಬೇಕು ಬೋಂಡದ ಹಿಟ್ಟು, ಆವಾಗ ಚೆನ್ನಾಗಿ ಬರುತ್ತೆ ಬೋಂಡ, ಸೂಪರ್ಬಾಗಿ ಬರುತ್ತೆ. ಸೊ ಅಕ್ಕಿ ಹಿಟ್ಟು ಹಾಕೊಂಡ್ರಂತೂ ಇನ್ನೂ ಸೂಪರ್ ಕ್ರಿಸ್ಪಿಯಾಗಿ ಬರುತ್ತೆ. ಇನ್ನು ಅದು ಹಿಟ್ಟೆಲ್ಲ ಕಲಿಸ್ಕೊಂಡಾದ್ಮೇಲೆ ಮೆಣ್ಸಿನ್ಕಾಯಿ ಬಜ್ಜಿಗೆ ಸೊ ನೋಡಿ ಈ ರೀತಿ ತುಂಬ ಉದ್ದ ಇತ್ತು ಅಂದರೆ ಅಷ್ಟಷ್ಟು ಉದ್ದನೂ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಹಂಗಾಗಿ ಈ ರೀತಿ ಸೀಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೆಣಸಿನ್ಕಾಯಿನ. ಹಾಗೆ ಇನ್ನು ಪಕ್ಕದಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಹಾಗೆ ಬಜ್ಜಿಗಳು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅಂದರೆ ಸ್ವಲ್ಪ ಮೆಣಸಿನ್ಕಾಯಿಗೆ ಸ್ವಲ್ಪ ಗ್ಯಾಪ್ ಕೊಡೋ ಥರ ಬಜ್ಜಿ ಹಾಕ್ಕೋಬೇಕು ಯಾವಾಗಲೇ ಆದರೂ ಅಷ್ಟೇ. ಆವಾಗ ಮೆಣಸಿನ್ಕಾಯಿ ಒಳಗಡೆನೂ ಸ್ವಲ್ಪ ಕ್ರಿಸ್ಪಾಗಿ ಬೇಯುತ್ತೆ. ಸೊ ಹಂಗಾಗಿ ಸ್ವಲ್ಪ ಮಾಮೂಲಿ ಗ್ಯಾಪ್ ಕೊಟ್ಟು ಹಾಕ್ಕೊಬೇಕು ಬಜ್ಜಿನ. ಈ ರೀತಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಅಂದರೆ ಏನು ಮಾಡಬೇಕಂದ್ರೆ ತುಂಬಾ ಡೀಪಾಗಿ ಫ್ರೈ ಮಾಡಬಾರ್ದು. ಅಂದರೆ 100% ಬೋಂಡ ಬೇಯಿಸೋದ್ರ ಬದಲು ಒಂದು 50% ಬೇಯಿಸ್ಕೋಬೇಕಾಗುತ್ತೆ ಇದು ಮಿರ್ಚಿ ಬಜ್ಜಿ ಬೋಂಡನ. ನಾನು ಮಾಡ್ತಾಯಿರೋ ಸ್ಟೈಲಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇರೋದು ಇದು double fry mirchi bajji bonda ಅಂತ ಹೇಳಿ ಇದು. ಸೊ ಇದನ್ನು 50% ಅಷ್ಟು ಬೇಯಿಸ್ಕೊಂಡು ಆಮೇಲೆ ತೆಗ್ದಿಟ್ಕೋಬೇಕಾಗತ್ತೆ. 50% ಅಷ್ಟು ಬೇಯಿಸ್ಕೊಂಡು ತೆಗ್ದಿಟ್ಕೊಂಡು ಅದನ್ನು ನಮಗೆ ಯಾವ ಯಾವ ಅಳತೆಗೆ ಬೇಕೋ ಆ ಅಳತೆಗೆ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಸೂಪರ್ ಕ್ರಿಸ್ಪಿಯಾಗಿ ಮಾತ್ರ ಬರುತ್ತೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿತ್ತು Deepika ಅಂತೇಳಿ ಕಮೆಂಟ್ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸೊ 50% ಬೇಯಿಸ್ಕೊಂಡು ನೋಡಿ ಈ ರೀತಿ ನಿಮಗೆ ಯಾವ ಅಳತೆಗೆ ಬೇಕೋ ಆ ಅಳತೆಗೆ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ ಮಾತ್ರ ಇದು. ಇದಕ್ಕೆ ಟೊಮೊಟೊ ಸಾಸು ಅಥವಾ ಮಯೋನೀಸು ಈ ರೀತಿ ಸೈಡ್ಸ್ ಹಾಕ್ಕೊಂಡು ತಿಂದ್ರೂ ಇನ್ನೂ ಚೆನ್ನಾಗಿರುತ್ತೆ. ಇಷ್ಟ ಇರೋರು ಆ ರೀತಿ ಟೊಮೊಟೊ ಸಾಸು ಅಥವಾ ಮಯೋನೀಸಲ್ಲಿ ತಿನ್ಬೋದು. ನಮಗೆ ಆವಾಗಿಂದ ಏನು ಅಷ್ಟೊಂದು ಇಷ್ಟ ಏನೂ ಇಲ್ಲ, ರೂಢಿನೂ ಇಲ್ಲ. ಸೊ ನಾವು ಹಾಗೇ double fry ಆದಮೇಲೆ ಅದಕ್ಕೇನು ಬೇಡ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾವು ಹಾಗೆ ತಿನ್ಕೊಂಬಿಡ್ತೀವಿ. ಅಂದರೆ ಈ ರೀತಿ ಅಂದರೆ double fry ಮಿರ್ಚಿ ಬೋಂಡನ ಹೇಳ್ಕೊಟ್ಟಿದ್ದು ಯಾರಪ್ಪ ಅಂದರೆ ನಮ್ಮ ದೊಡ್ಡಮ್ಮ, ಅಂದರೆ ನಮ್ಮಮ್ಮನ ಅಕ್ಕ. ಸೊ ನಾವು ಅವಾಗ ಸ್ಟಾರ್ಟಿಂಗ್ ಅಡುಗೆ ಕಲಿತಾಗ ಸಿಂಪಲ್ಲಾಗಿ ಮಾಮೂಲಿ ಅವರು ನಮ್ಮ ಮನೆಗೆ ಬಂದಾಗ ಬೋಂಡ ಮಾಡಿಕೊಟ್ಟಿದ್ದೆ. ಸೊ ಚೆನ್ನಾಗಾಗಿತ್ತು. ಅದ್ರ ಜೊತೆಗೆ ಈ ರೀತಿ ಮಾಡು, ಬೋಂಡನ ಕಟ್ ಮಾಡಿ ಇನ್ನೊಂದು ಸಲ ಫ್ರೈ ಮಾಡಿ ನೋಡು, ನಿನ್ಗೆ ಇನ್ನೊಂದು ಸೂಪರ್ ಟೇಸ್ಟ್ ಸಿಗುತ್ತೆ ಅಂದರು. ಸೊ ಅವಾಗ ಇದನ್ನು ರೂಢಿ ಮಾಡ್ಕೊಂಡಿದ್ದು. ಅದು ಮಾಡಿಕೊಂಡು ಇನ್ನು ನಮ್ಮ ಅತ್ತೆ ಮನೆಗೆ ಬಂದಮೇಲೂ ಅದನ್ನು ಮಾಡಿ ತೋರಿಸಿದ್ಮೇಲೆ ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟ ಆಯಿತು. ಅವರು ಇದೇ ರೀತಿ ಮಾಡು ಅಂತಾರೆ ಈಗ. ಆಗುತ್ತೆ. ನೀವು ಒಮ್ಮೆ ಮನೇಲಿ ನಾನು ತೋರಿಸಿದ್ದಕ್ಕಿಂತ ನೀವು ಮನೇಲಿ ಮಾಡ್ಕೊಂಡು ತಿಂದು ನೋಡಿದ್ರೆ ನೀವೇ ಹೇಳ್ತೀರಾ. ಇನ್ನು ಉಳ್ದಿದ್ದನ್ನು ಕೂಡ ಹಾಗೆ ಎಲ್ಲನೂ ರೆಡಿ ಮಾಡಿಕೊಂಡೆ. ಈ ರೀತಿ double side mirchi, double fry mirchi bajji ಮಾಡ್ಕೊಳ್ಳೋದ್ರಿಂದ ಸೂಪರ್ಬಾಗಿರುತ್ತೆ, ಸೂಪರ್ ಕ್ರಿಸ್ಪಿಯಾಗಿರುತ್ತೆ. ಸೊ ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune. Love you all. Bye.